ವಿದ್ಯಾರ್ಥಿಗಳು, ಶಾಲಾ ಶಿಕ್ಷಕರು, ಸಿಬ್ಬಂದಿ, ಊರಿನವರು ಎಲ್ಲರೂ ಸಾಲಾಗಿ ಬರ್ತಿದ್ದಾರೆ. ಪ್ರತಿಯೊಬ್ಬರ ಕೈಯಲ್ಲೂ ಒಂದೊಂದು ಗಿಡ, ಎಲ್ಲರಲ್ಲೂ ಗಿಡ ನೆಡುವ ಸಂಭ್ರಮ, ಎಲ್ಲೆಲ್ಲೂ ಸಂಪೂರ್ಣ ಹಸಿರುಮಯ. ಈ ದೃಶ್ಯ ಕಂಡು ಬಂದಿದ್ದು ಪುತ್ತೂರಿನ ಪಿಎಂ ಶ್ರೀ ವೀರಮಂಗಲ ಶಾಲೆಯಲ್ಲಿ. ಈ ಶಾಲೆಯ ಸುತ್ತಲೂ ಜಪಾನಿ ಮಾದರಿಯ ಮಿಯಾವಾಕಿ ಕಾಡನ್ನ ಬೆಳೆಸಲಾಗ್ತಿದೆ. ಅದಕ್ಕಾಗಿ ಸಾವಿರಾರು ವಿವಿಧ ಜಾತಿಯ ಹಣ್ಣಿನ ಗಿಡಗಳು ಮತ್ತು ಇತರೆ ಗಿಡಗಳನ್ನ ನೆಡಲಾಗಿದೆ. ವನ ಚಾರಿಟೇಬಲ್ ಟ್ರಸ್ಟ್ ಕಾರ್ಯದರ್ಶಿ ಜೀತ್ ಮಿಲನ್ ರೋಚೆ ನಿರ್ದೇಶನದಲ್ಲಿ, ಮಹೇಶ್ ಕುಂಜೂರು ಪಂಜರ ಸಂಯೋಜನೆಯಲ್ಲಿ, ಶಾಲೆಯ ಮುಖ್ಯ ಶಿಕ್ಷಕ ತಾರಾನಾಥ ಸವಣೂರು ಮಾರ್ಗದರ್ಶನದಲ್ಲಿ ಗಿಡ ನೆಡಲಾಗಿದೆ. ವಿದ್ಯಾರ್ಥಿಗಳು, ಊರವರು, ಪೋಷಕರು, ಹಳೆ ವಿದ್ಯಾರ್ಥಿಗಳು, ವಿವಿಧ ಸಂಘ ಸಂಸ್ಥೆಗಳು ಸೇರಿದಂತೆ ಸುಮಾರು ಎರಡು ನೂರ ಐವತ್ತಕ್ಕಿಂತಲೂ ಅಧಿಕ ಮಂದಿಯಿಂದ ಏಕಕಾಲದಲ್ಲಿ ಶಾಲೆಗೊಂದು ವನ ನಿರ್ಮಾಣ ನಡೆದಿದೆ. ಮಂಗಳೂರಿನ ವನ ಚಾರಿಟೇಬಲ್ ಟ್ರಸ್ಟ್ ನಮ್ಮ ಶಾಲೆ ನಮ್ಮ ವನದ ಸಂಪೂರ್ಣ ಖರ್ಚನ್ನ ವೆಚ್ಚ ಭರಿಸಿ ಗಿಡಗಳ ಉಸ್ತುವಾರಿಯನ್ನ ವಹಿಸಿದೆ. ಪಿಎಂ ಶ್ರೀ ವೀರಮಂಗಲ ಶಾಲೆ ಸುತ್ತಲೂ ಎರಡು ಎಕರೆಯಷ್ಟು ಜಾಗವಿದೆ. ಸದ್ಯ ಸುಮಾರು ಒಂದು ಎಕರೆಯಷ್ಟು ಜಾಗದಲ್ಲಿ ನಾಲ್ಕು ಅಡಿಗೆ ಒಂದರಂತೆ ಸುಮಾರು ಸಾವಿರದ ಇಪ್ಪತ್ತು ಗಿಡಗಳನ್ನು ಶಾಲೆಯ ಒಂದು ಪಾರ್ಶ್ವ ಹಾಗೂ ಆಟದ ಮೈದಾನದ ಸುತ್ತಲೂ ನೆಡಲಾಗಿದೆ. ಜಂಬೂ ನೇರಳೆ, ಪೇರಳೆ, ನೇರಳೆ, ರಂಬುಟನ್, ಮಾವು, ಚಿಕ್ಕು, ಹಲಸು, ಬೆಟ್ಟದ ನೆಲ್ಲಿ, ಹೆಬ್ಬಲಸು ಹೀಗೆ ಮೂವತ್ತಕ್ಕೂ ಅಧಿಕ ಜಾತಿಯ ಹಣ್ಣಿನ ಗಿಡಗಳು ಹಾಗೂ ಶ್ರೀಗಂಧ, ಸಾಗುವಾನಿ, ಮಾಗುವಾನಿ, ಹುಳಿ, ಆಲ, ಅಶ್ವತ್ಥ, ಬೀಟೆ, ಚಕ್ಕೆ, ನೊರೆಕಾಯಿ, ರಕ್ತಚಂದನ, ಸೀತಾ ಅಶೋಕ, ಹೊಂಗೆ ಸೇರಿದಂತೆ ಅಳಿವಿನಂಚಿನಲ್ಲಿರುವ ಪಶ್ಚಿಮ ಘಟ್ಟದ ಸಂಪದ್ಭರಿತ ಗಿಡಗಳನ್ನು ನೆಡಲಾಗಿದೆ. ಒಟ್ಟಿನಲ್ಲಿ ಕೆಲವೇ ವರ್ಷಗಳಲ್ಲಿ ಈ ಗಿಡಗಳು ಬೆಳೆದು ನಿಂತು ಮರವಾಗಿ ದಟ್ಟ ಕಾಡಿನ ಅನುಭವ ನೀಡಲಿದೆ.